ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಕೆ.ಆರ್.ಪೇಟೆ: ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಹಲವು ಜನಪರ ಹಾಗೂ ರೈತ ಪರವಾಗಿ ಯೋಜನೆ ಜಾರಿಗೆ ತಂದು ಮಾದರಿ ಮುಖ್ಯಮಂತ್ರಿಯಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬಲು ಹಾಗೂ ಜಿಲ್ಲೆಯ ಹಲವು ನೀರಾವರಿ ಸಮಸ್ಯೆಗಳ ಮುಕ್ತಿಗಾಗಿ ಕುಮಾರಸ್ವಾಮಿರವರಿಗೆ ಮತ ನೀಡಬೇಕು ಎಂದು ಶಾಸಕರಾದ ಎಚ್ ಟಿ ಮಂಜುರವರು ಮನವಿ ಮಾಡಿದರು.